28 ಕ್ಷೇತ್ರ ಬಿಗ್ ಟಾಸ್ಕ್ ಕೊಟ್ಟಿದೆ ಕಾಂಗ್ರೆಸ್ ಹೈಕಮಾಂಡ್. 28 ಕ್ಷೇತ್ರದ ಸಚಿವರುಗಳಿಗೆ, 28 ಸಚಿವರಿಗೆ ಲೋಕಸಭೆಯಲ್ಲಿ ಗೆಲ್ಲಿಸ್ಕೊಳ್ಳಿಲ್ಲ ಅಂತಂದ್ರೆ ಮಂತ್ರಿ ಸ್ಥಾನ ಹೋಗುತ್ತಾ? ಹೈಕಮಾಂಡ್ ಟಾಸ್ಕ್ ಬಗ್ಗೆ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರ ಹೇಳಿಕೆ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಹೆಚ್ಚು ಸ್ಥಾನವನ್ನ ನಾವು ಗೆಲ್ಲೇಬೇಕು, ಲೋಕಸಭೆಯಲ್ಲಿ ಉತ್ತಮ ರಿಸಲ್ಟ್ ಕೊಡಬೇಕಂದ್ರೆ, ಕೊಡದಿದ್ರೆ, ಲೋಕಸಭೆಯಲ್ಲಿ ಒಳ್ಳೆ ರಿಸಲ್ಟ್ ಬರಲಿಲ್ಲ ಅಂತಂದ್ರೆ, ನಿರೀಕ್ಷೆಯ ಸ್ಥಾನಗಳು ಬರಲಿಲ್ಲ ಅಂತಂದ್ರೆ, ಎಲ್ಲೆಲ್ಲಿ ಸೋತಿದೆಯೋ ಅಲ್ಲಿ ಮಿನಿಸ್ಟರ್ಗಿರಿಯನ್ನ ಕಳ್ಕೊಳ್ತಾರ ಆ ಕ್ಷೇತ್ರದ ಮಿನಿಸ್ಟರ್ಗಳು. ಸಚಿವರ ಸ್ಪರ್ಧೆ ಬಗ್ಗೆ ಸಚಿವರು ಕೆಲವರು ಸ್ಪರ್ಧೆ ಮಾಡೋದಕ್ಕೆ ಹೇಳ್ತಾರೆ ಅನ್ನುವಂಥ ಮಾತಿತ್ತು, ಆದರೆ ಅದರ ಬಗ್ಗೆ ಏನು ಮಾತಾಡಿಲ್ಲ ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ.
ಎಂಟೈರ್ ಸೌತ್ ಇಂಡಿಯಾ ಹೆಚ್ಚು ಸೀಟ್ಗಳನ್ನು ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಮಗೆ ಸೂಚನೆಗಳನ್ನು ಕೊಟ್ಟಿದ್ದಾರೆ.
ಸಚಿವರ ಸ್ಪರ್ಧೆಗೆ ಏನಾದರೂ ಸೂಚನೆಗಳು ಬಂದಿದೆ ಸರ್?
ಟಾಸ್ಕ್ ಅಂತಲ್ಲ, 28 ಗೆದ್ದಿರಿ ಅಂತಾರೆ ಅವರು. ಸಾಧ್ಯತೆ ಇದೆ, ನೀವೆಲ್ಲ ಮನಸ್ಸು ಮಾಡಿದರೆ ಹಿಂದೆ 27 ಸೀಟ್ ಗೆದ್ದಿದ್ವಿ ನಾವು. ಅದೇ ಪ್ರಕಾರ ನೀವು ಕ್ರಿಯೇಟ್ ಮಾಡಬೇಕು, ಫೀಲ್ಡ್ಗೆ ಹೋಗಬೇಕು, ನೀವೇ ಜವಾಬ್ದಾರರು. ನೇರವಾಗಿ ಕಂಟ್ರೋಲ್ ರೂಮ್ ಅಲ್ಲಿಂದ ಏನು ಕನೆಕ್ಟ್ ಸೆಂಟರ್ ಅಂತ ಮಾಡಿದ್ದಾರೆ, ಅದು ಅವರಿಗೆ ನೇರವಾಗಿ ಈ ಕೋಆರ್ಡಿನೇಟರ್ಸ್ಗಳಿಗೆ ಟಚ್ಚಲ್ಲಿ ಇರಬೇಕು. ಅವರಿಂದ ಸೂಚನೆಗಳು ಆಗಾಗ್ಗೆ ಕೊಡ್ತಾ ಇರ್ತೀವಿ, ಅಥವಾ ನಿಮ್ಮದೇನಾದರೂ ಇದ್ದರೆ ನೀವು ಕೂಡ ನಮಗೆ ತಿಳಿಸ್ಬೋದು ಅಂತೇಳಿ ಮಾಡಿದ್ದಾರೆ. ಸೊ ಈಗ ಸುರ್ಜೇವಾಲಾ ಅವರು ಬರ್ಬೋದು, ಇನ್ನು ಒಂದು 2-3 ದಿವಸದಲ್ಲಿ ಬಂದು PEC ಮಾಡ್ಬೋದು. ಮಾಡಿ ಅವರು ಹೆಸರುಗಳು ತೊಗೊಂಡು ಹೋಗ್ತಾರೆ ಸೆಂಟ್ರಲ್ ಎಲೆಕ್ಷನ್ ಕಮಿಟಿಗೆ.
ಸಚಿವರ ಸ್ಪರ್ಧೆ ಬಗ್ಗೆ ಏನಾದರೂ ಸೂಚನೆ ಸಿಕ್ಕಿದೆ ಸರ್ ನಿನ್ನೆ ಸಭೆಯಲ್ಲಿ?
ಇಲ್ಲ, ಯಾರೂ ಅದ್ರ ಬಗ್ಗೆ ಏನು ಮಾತಾಡಲಿಲ್ಲ. ಸಚಿವರ ಬಗ್ಗೆ ಆಗಲಿ ಕ್ಯಾಂಡಿಡೇಟ್ಗಳ ಬಗ್ಗೆ ನಾವು ಮಾತಾಡಿಲ್ಲ. ಯಾವ ರೀತಿ ಎಲೆಕ್ಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಭಾಳ ವಿವರವಾಗಿ ಮಾತಾಡಿದ್ದಾರೆ. ಕ್ಯಾಂಡಿಡೇಟ್ಗಳ ಬಗ್ಗೆ ಏನೂ ಮಾತಾಡಿಲ್ಲ.
ಸರ್, ಈಗ ಸಚಿವರು ಈ ಜವಾಬ್ದಾರಿ ತಗೊಂಡ್ಮೇಲೆ ಅದರಲ್ಲಿ ವಿಫಲರಾದ್ರೆ ಅವ್ರ ತಲೆದಂಡ ಆಗತ್ತಾ? ಆ ಸೂಚನೆ ಬಂದಿದೆ ಸಭೆಯಲ್ಲಿ?
ಅಲ್ಲ, ಆ ರೀತಿನೂ ಹೇಳಿದ್ದಾರೆ. ಅಂದರೆ ಜವಾಬ್ದಾರಿ ನೀವು ಹೆಚ್ಚು ಸೀರಿಯಸ್ ಆಗಿ ತೊಗೊಂಡು ಮಾಡಿ ಅಂತ ಹೇಳಿ ಅದರ ಅರ್ಥ. ಅದನ್ನು ತಲೆದಂಡ ಮಾಡೋದು ಅದೆಲ್ಲ ಅವರಿಗೆ ಬಿಟ್ಟಿರೋದು.